ಹೇಮಾವತಿ ನೀರನ್ನು ಹೊರ ಜಿಲ್ಲೆಗೆ ಬಿಡುವುದನ್ನು ನಿಲ್ಲಿಸುವಂತೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಹಾಗೂ ವಿವಿಧ ಮಠಾಧಿಪತಿಗಳು ಹೋರಾಟ ನಡೆಸಲು ನಿರ್ಧರಿಸಿದ್ದಾರೆ. ತುಮಕೂರಿನಲ್ಲಿ ನಿನ್ನೆ ಮಾಜಿ ಸಚಿವ ಸೊಗಡು ಶಿವಣ್ಣ, ಹೇಮಾವತಿ ನೀರನ್ನು ಜಿಲ್ಲೆಗೆ ಬಳಸಬೇಕು, ಯಾವುದೇ ಕಾರಣಕ್ಕೂ ಹೊರ ಜಿಲ್ಲೆಗಳಿಗೆ ನೀರು ಬಿಡಬಾರದು ಎನ್ನುವ ಉದ್ದೇಶದಿಂದ ಉಭಯ ಪಕ್ಷಗಳೊಂದಿಗೆ ಹಲವು ಮಠಾಧೀಶರು ಕೈಜೋಡಿಸಿದ್ದಾರೆ. ರಾಜ್ಯ ಸರ್ಕಾರವು ತಮ್ಮ ಹೋರಾಟಕ್ಕೆ ಬೆಂಬಲ ನೀಡಬೇಕು ಎಂದರು.
ಜಿಲ್ಲೆಗೆ ನೀರು ಬೇಕು. ಯಾಕೆಂದ್ರೆ ಡಾಕ್ಟರ್ ಪರಮೇಶ್ವರ್ ಏನಪ್ಪ, ಕೊರಟಗೆರೆನೊಳಗೆ ಹದಿನೆಂಟು ಹಳ್ಳಿಗಳಿಗೆ ಮಾಡಿರ್ತಕ್ಕಂಥದ್ದು ನೀರನ್ನ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ, ನೀರೇ ಕೊಡೋಕ್ಕಾಗಿಲ್ಲ.
ಪರ್ಚೇಸ್ ಪರ್ಸೆಂಟ್ ಇದಾದ್ಮೇಲೆ ಇನ್ನು ನಾಯಕರುಗಳು ಬರ್ತವೆ.
ಹಾ.
ಯಾವ ರೀತಿ ರೂಪುರೇಷೆ
ಶಾಸಕ ಎಂಟಿ ಕೃಷ್ಣಪ್ಪ, ಹೇಮಾವತಿ ಉಳಿವಿಗಾಗಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹೋರಾಟ ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ. ಪಕ್ಷಾತೀತವಾಗಿ ನಡೆಯುತ್ತಿರುವ ಈ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಇದೇ ಹದಿನಾರರಿಂದ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗುವುದು ಎಂದು ಹೇಳಿದರು.
ಕೈ ಹಾಕ್ತೀವಿ. ನಮ್ಮ ದಿಲೀಪ್ ಇನ್ನೂ ಜೆ ಸಿ ಬಿ ಕೊಡಿಸಿ ಅಂತ ಹೇಳಿದ್ದಾರೆ. ಎಲ್ಲ ಮುಚ್ಕೊಂಡು ಬರ್ತೀವಿ, ತಲೆ ಕೆಡಿಸ್ಕೊಳಕ್ಕೆಲ್ಲ. ಅವ್ರು ಏನ್ ಬೇಕಾದ್ರೂ ಸರ್ಕಾರ ಮಾಡಲಿ, ಅರೆಸ್ಟ್ ಮಾಡ್ತಾರ, ಮತ್ತೊಂದು ಮಾಡ್ತಾರ, ಮುಗ್ದೊಂದು ಮಾಡ್ತಾರ, ಎಲ್ಲಕ್ಕೂ ನಾವು ರೆಡಿ ಇದ್ದೀವಿ.
ತುಮಕೂರು ಜಿಲ್ಲೆಯ ಹೇಮಾವತಿ ನೀರನ್ನು ರಕ್ಷಣೆ ಮಾಡಬೇಕು ಅಂತೇಳಿ
ಶಾಸಕ ಸುರೇಶ್ ಗೌಡ, ತುಮಕೂರು ಜಿಲ್ಲೆಗೆ ಸಲ್ಲಬೇಕಾಗಿರುವ ನೀರನ್ನು ರಾಮನಗರಕ್ಕೆ ಕೊಂಡೊಯ್ಯುತ್ತಿದೆ, ಇದನ್ನು ತಕ್ಷಣವೇ ನಿಲ್ಲಿಸಬೇಕು ಎಂದರು.
ಮೊದಲನೇದಾಗಿ ಹೇಮಾವತಿ ನೀರು, ಇದು ಬಹಳ ಹೋರಾಟದಿಂದ ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರು ಬಂದಂತ ಸಂದರ್ಭ. ಇವತ್ತು ರಾಜಕೀಯದ ದುರುದ್ದೇಶದಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವರು ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತೇಳಿ ತರಾತುರಿಯಲ್ಲಿ ಯೋಜನೆಯನ್ನ ಅನುಷ್ಠಾನ ಮಾಡಿ ಟೆಂಡರ್ ಅನ್ನ ಕರೆದ್ರು. ತುಮಕೂರು ಜಿಲ್ಲೆಯ ನೀರನ್ನ ತಗೊಂಡೋಗಿ ರಾಮನಗರಕ್ಕೆ ಕರ್ಕೊಂಡು ಹೋಗೋದನ್ನ ನಾವು ವಿರೋಧ ಮಾಡ್ತೇವೆ.